ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಇವತ್ತು Rasam ಮತ್ತು ಮದುವೆ ಮನೆಯಲ್ಲಿ ಮಾಡುವಂಥ ರೀತಿಯ ಪಲ್ಯ ಮಾಡೋಣ. ಅದಕ್ಕೆ ನಾನು ತೊಗೊಂಡಿರೋಂಥದ್ದು 50 ಗ್ರಾಮ್ ಹೆಸರು ಕಾಳು ತೊಳೆದಿರೋಂಥದ್ದು, ಮತ್ತು ಒಂದು ಗ್ಲಾಸ್ ನೀರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಲೋಟ ಎಕ್ಸ್ಟ್ರಾ ನೀರು ಹಾಕಿ ಕುಕ್ಕರಲ್ಲಿ 2 ಸಾರಿ ಕೂಗಿಸ್ಕೊಳ್ಳೋದ. 2 ಸಾರಿ ಕೂಗಿಸಿದ ಮೇಲೆ ಅದು ಮುಕ್ಕಾಲು ಭಾಗ ಬೆಂದಿರುತ್ತೆ. ಅದನ್ನು ತೆಗೆದು ನೋಡಿಬಿಟ್ಟು ಅದಕ್ಕೆ ತೊಳೆದಿರೋಂಥ ಸಣ್ಣದಾಗಿ ಹೆಚ್ಚಿರೋಂಥ ಬೀನ್ಸನ್ನು ಹಾಕಿ ಪುನಃ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ. ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಒಂದು ವಿಷಲ್ ಸಾಕಾಗುತ್ತೆ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಅಥವಾ ದೊಡ್ಡದು ಒಂದು ಕಟ್ ಮಾಡಿರೋಂಥ ಈರುಳ್ಳಿ, 2 ಮೆಣಸಿನ್ಕಾಯಿ ಕಟ್ ಮಾಡಿರೋಂಥದ್ದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಕರಿಬೇವು ಸೊಪ್ಪು, ಬೇಯಿಸಿ ಇಟ್ಕೊಂಡಿರೋಂತಹ ಹೆಸರು ಕಾಳು ಮತ್ತು ಬೀನ್ಸನ್ನು ಬಾಣಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ರುಚಿಗೆ ತಕ್ಕಷ್ಟು ಫಸ್ಟೇ ಮೊದಲೇ ಹಾಕಿರ್ತೀವಿ, ಅಥವಾ ಬೇಕಾದರೆ ಇನ್ನೂ ಸ್ವಲ್ಪ ಹಾಕೋಬೋದು. ತುರಿದಿರೋಂಥ ತೆಂಗಿನಕಾಯಿ ಹಾಫ್ ಕಪ್ಪು ಹಾಕ್ಬಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉರಿಲಿ ಬೇಯಿಸ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟಲ್ಲಿ ಏನು ತಪ್ಪಾಗಿದ್ರೂ ತಿಳಿಸಿ. ಈಗ ಪಲ್ಯ ರೆಡಿಯಾಗಿದೆ. ಈಗ ರಸಮ್ಗೆ ಕುಕ್ಕರ್ ಇಡೋಣ. ಕುಕ್ಕರ್ಗೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪನೇ ಈರುಳ್ಳಿ ಸಾಕು, 1 2 ಅಥವಾ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಜಜ್ಜಿರೋಂಥ ಬೆಳ್ಳುಳ್ಳಿ ಸ್ವಲ್ಪ, ಟೊಮೆಟೊ ಅರ್ಧ ಹೆಚ್ಚಿದ್ದು ಮತ್ತು ಹುಣಸೆ ರಸ 3-4 ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನು ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನು ಮೆಣಸಿನ ಪುಡಿ, ಚಿಟಿಕೆಯಷ್ಟು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ಕಡಿಮೆ ಉರಿಲೇ ಫ್ರೈ ಮಾಡಿ.
ಕರಿಬೇವು ಸ್ವಲ್ಪ, ಕಾಯಿ ತುರಿ 1 ಟೀ ಸ್ಪೂನಷ್ಟು ಹಾಕಿ, ಅದಕ್ಕೆ ಬೇಯಿಸಿಟ್ಟಿರೋಂಥ ಕಟ್ಟು, ಹೆಸರು ಕಾಳು ಬೀನ್ಸ್ ಬೇಯಿಸಿರೋಂಥ ಕಟ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಒಂದು ಲೋಟ ನೀರು. ಇದಿಬ್ಬರು ಮೂರು ಜನ ಊಟ ಮಾಡ್ಬೋದು ರಸಮಲ್ಲಿ. ಶಕ್ತಿ Rasam ಪೌಡ್ರ್ ಹಾಕ್ತಾಯಿದ್ದೀನಿ, ನೀವು ಯಾವುದಾದ್ರೂ ಹಾಕಿ. 1 ಸ್ಪೂನಷ್ಟು ಅಥವಾ 1.5 ಟೀ ಸ್ಪೂನಷ್ಟು ಹಾಕಿ. ಈಗ ಅದಕ್ಕೆ ಬೇಕಾಗೋಷ್ಟು ಸ್ವಲ್ಪ ನೀರನ್ನು ಹಾಕಿ ಹೆಚ್ಚಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಹಾಗೆ 10 ನಿಮಿಷ ಕುದಿಸಿ ಅಥವಾ ಕುಕ್ಕರ್ನಲ್ಲೇ ಒಂದು ವಿಷಲ್ ಕೂಗಿಸಿದ್ರೆ ಸಾಕು. ಈಗ Rasam ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡಿ. ರುಚಿಕರವಾದ Rasam ಮತ್ತು ಪಲ್ಯ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.